18ನೇ ಲೋಕಸಭಾ ಚುನಾವಣೆ ಇದು ದೇಶದ ಚುನಾವಣೆ. ನಮ್ಮ ಮುಂದಿನ ಪೀಳಿಗೆ ಸುರಕ್ಷತೆಗಾಗಿ, ಏಕತೆಗಾಗಿ ಇರಬೇಕಾದರೆ ಬಿಜೆಪಿಗೆ ಮತ ನೀಡಿ. 60 ವರ್ಷ ಕಾಂಗ್ರೆಸ್ನವರು ಆಳಿದ್ದಾರೆ. ಆದರೆ ಮೋದಿ ಅವರು 10 ವರ್ಷದಲ್ಲಿ ಏನ್ ಮಾಡಿದ್ದಾರೆ ನಿಮಗೆಲ್ಲ ಗೊತ್ತು ಎಂದು ಬಿಜೆಪಿ ಲೋಕಸಭಾ ಅಭ್ಯರ್ಥಿ ಸಂಸದ ಡಾ.ಉಮೇಶ್ ಜಾಧವ್ ಹೇಳಿದರು. ಕಮಲಾಪೂರ ತಾಲೂಕಿನ ಮಹಾಗಾಂವ್ ಕ್ರಾಸ್ ಮಹಾಗಾಂವ್ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯ ಪ್ರಮುಖರ ಸಭೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ವೋಟಿಂಗ್ ಆಗುವ ದಿನ ಅವತ್ತು. ತಾವೆಲ್ಲರೂ ಕಮಲದ ಹೂದ ಚಿಹ್ನೆಗೆ ಸೀರಿಯಲ್ ನಂಬರ್ 1 ಡಾಕ್ಟರ್ ಉಮೇಶ್ ಜಾಧವ್ ನನಗೆ ವೋಟ್ ಹಾಕಿ. ವೇದಿಕೆ ಮೇಲೆ ಆಸೀನರಾದ ಹತ್ಮೂರವರೇ, ಅಧ್ಯಕ್ಷರಾದ ಗಂಗಪ್ಪ ಗೌಡ ಅವರೇ, ಶಿವಕಾಂತ್ ಅವರೇ, ಹನುಮಂತರಾಯ ಮಾಯಾಜಿ ಸ್ವಾಮಿ ಅವರೇ, ರೇವಣಸಿದ್ದಪ್ಪ ಸಾಹೇಬ್ರೆ,
ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಚಂದು ಪಾಟೀಲ್ ಮಾತನಾಡಿದ ಅವರು, 500 ವರ್ಷದ ಸಂಕಲ್ಪ ಇತ್ತು. ರಾಮ ಮಂದಿರ ನಿರ್ಮಾಣ ಯುಗಪುರುಷ ನಮ್ಮ ನರೇಂದ್ರ ಮೋದಿಯವರು ಈಡೇರಿಸಿದ್ದಾರೆ ಎಂದರು.
ಎರಡನೇ ಬಾರ್ ಲೋಕಸಭೆ ಸದಸ್ಯರಾಗಬೇಕು ಬಸವರಾಜ್ ಮತ್ತಿಮೂಡವರು. ಮತ್ತೊಮ್ಮೆ ಮುಂದೆ ಈ ಒಂದು ಎಲೆಕ್ಷನ್ ಆದ್ಮೇಲೆ ನಮ್ಮ ಪ್ರಧಾನಮಂತ್ರಿ ಮೂರನೇ ಬಾರ್ ಪ್ರಧಾನಮಂತ್ರಿ ಆಗ್ತಾರ. ಎರಡನೇ ಬಾರ್ ಉಮೇಶ್ ಜಾಧವ್ ಅವರು ಲೋಕಸಭೆ ಸದಸ್ಯರಾಗ್ತಾರ. ಅವಾಗ 5-6 ತಿಂಗಳ ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗ್ತದ. ಬಸವರಾಜ್ ಮತ್ತಿಮೂಡ ಅವರಿಗೆ ಫಸ್ಟ್ ಅವಕಾಶ ಸಚಿವರು ಮಾಡುತ್ತೆ. ಏಕಾಏಕ ನಮ್ಮಷ್ಟು 8 ಮತಕ್ಷೇತ್ರನಾಗ ಗೆದ್ದವ್ರು ಬಸವರಾಜ್ ಮತ್ತಿಮೂಡವ್ರ. ಆಗ ನಾವೊಬ್ಬರು ಗೆಲ್ಬೇಕಿತ್ತು. ಸ್ವಲ್ಪ ಓಟ್ಲಿಂದ ನಮ್ಮ ಆಜು ಬಾಜುದವ್ರು ಕುತಂತ್ರದಿಂದ ನಾ ಸ್ವಲ್ಪ ಹಿಂದಾಗಿರ್ಬೋದು. ಬಸವರಾಜ್ ಮತ್ತಿಮೂಡ ಅಣ್ಣವ್ರ ಬಾರ್ಯಾಗ ಹೇಳ್ಬೇಕಂತಂದ್ರೆ, ಮೊನ್ನೆ ಅವ್ರಿಗೆ ಒಂದು ಭಾಷಣ ಹೇಳಿದ್ರ, ನೀವು ಒಳ್ಳೆ ಹುಷಾರಿದ್ದೀರಿ, ಚತುರಿದ್ದೀರಿ, ಚಾಣಕ್ಯ ಇದ್ದೀರಿ, ಅದ್ರಾಗ ಸ್ವಲ್ಪ ಚಾಲು ಇದ್ದೀರ ಅಂತಂತ ಹೇಳಿ, ಏನ್ರಿ ಗೌಡ್ರೆ ಹಿಂಗಂದಿರ ಅಂತಂತ ಹೇಳಿ ನಿಮ್ಲಿಂದ ನಾವು ಕಲಿಬೇಕಾಗ್ತದೆ, ಎಲೆಕ್ಷನ್ ಹ್ಯಾಂಗ್ ಮಾಡ್ಬೇಕಂತ ನೀವು ಗೆಲ್ಲೋರಿಗೆ ಜಮ್ಮು ಕಾಶ್ಮೀರ ಅಖಂಡ ಭಾರತ ಬರ್ಬೇಕಂತಂತ ಹೇಳಿ 1971ರಾಗ ನರೇಂದ್ರ ಮೋದಿಜಿ ಅವ್ರು ಹೇಳಿದ್ರು, "मैं लाल चौक में आऊंगा, वहां झंडा लहराऊंगा, किसमें माँ के दम है, आके मेरे को रुकाओ" ಅಂತಂದ್ರೆ ಹೇಳಿದ್ದಾವೆ ಎಲ್ಲರೂ ನೋಡಿದ್ರು. ಮೊನ್ನೆ ಆರ್ಟಿಕಲ್ 370 ತೆಗೆಯಕ್ಕಿಂತ ಮುಂಚೆ ಫಾರೂಕ್ ಅಬ್ದುಲ್ಲಾ ಮಾಜಿ ಮುಖ್ಯಮಂತ್ರಿ ಅವರು, ಅವ್ರು ಏನೋ ಒಂದು ಮಾತು ಹೇಳಿದ್ರು, "नरेंद्र मोदी जी सात जन्म सात जन्म लिए तो भी आर्टिकल 370 नहीं निकाल सकते." ಆ ಪುಣ್ಯಾತ್ಮ ಹೇಳಕ್ಕೆ ಬಯಸ್ತೀನ, अबे फारूक अब्दुल्ला जी, सात जन्म में, इसी जन्म में निकाल के फेंक दिया हमारे नरेंद्र मोदी ने। ಹಾಗಿದೆ ನರೇಂದ್ರ ಮೋದಿಜಿಯವರು. 500 ವರ್ಷದ ನಮ್ಮ ಸಂಕಲ್ಪ ಇತ್ತು, ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನೆ ಆಗ್ಬೇಕಂತ ಹೇಳಿ ನಾವೆಲ್ಲರೂ ಒಂದು ಸಂಕಲ್ಪ ಇತ್ತು. ಆ ಸಂಕಲ್ಪ ಹೆಂಗ ರಾಮ ಅವ್ರು ಬಂದು ಇವತ್ತಿನ ದಿವಸ ನಾವು ಯುಗ ಪುರುಷ ಅವರಿಗಂತೂ ಇದೇ ಯುಗ ಪುರುಷ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿ ಆ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಆದ್ರೆ ಅದಕ್ಕೆ ಹುಟ್ಟ್ಯಾರಂತಂತೇಳಿ ಅವ್ರಿಗೆ ಅಭಿನಂದನೆ ಹೇಳ್ಬೇಕಾಗ್ತದೆ ನಾವು. ಇಂಥವು ಎಷ್ಟೋ ಕೆಲಸ ಮಾಡ್ಯಾರ ಪ್ರಧಾನಮಂತ್ರಿಗಳು. ಇವತ್ತೊಂದು ದಿವಸ ನಮ್ಗೆಲ್ಲರಿಗೂ ಪ್ರಧಾನಮಂತ್ರಿ ಏನ್ ಕೇಳ್ತಾರ ಅವರು, ನೀವು ಯಾರು ಆರ್ಮಿ ಜಾಯಿನ್ ಆಗ್ಬೇಡ್ರಿ, ನೀವು ಒಂದೇ ಕಳಕಳಿ ವಿನಂತಿ ಮಾಡ್ತೀನಿ, ನಿಮ್ಮ ಅಮೂಲ್ಯವಾದ ಮತ ಭಾರತೀಯ ಜನತಾ ಪಾರ್ಟಿ ಕೊಡ್ಬೇಕಂತ ಕೇಳ್ತಾರ ಅವ್ರು. ಅದಕ್ಕ ತಾವೆಲ್ಲರೂ ಕೊಡ್ತೀರಾ ಕೊಡಲ್ಲ? ನಾನು ಕೇಳಕ್ ಬಯಸಿನ, ಕೊಡ್ತೀರಾ ಕೊಡಲ್ಲ? ಇನ್ನೊಂದು ವರ್ಷ ಕೊಡ್ತೀರಾ ಕೊಡಲ್ಲ? ಯಾಕಂತ ಹೇಳ್ತೇನೆ ನಿಮ್ಗ, ಮೊನ್ನಿನ ಎಲೆಕ್ಷನ್ BY Vijayendra ಅಣ್ಣವ್ರು ಬಂದಿರಿ. ಇಲ್ಲಿ ಬಂದಾಗ ವಿಶೇಷವಾಗಿ ಬಸವರಾಜ
ಕಾರ್ಯಕ್ರಮದಲ್ಲಿ ಗ್ರಾಮೀಣ ಶಾಸಕ ಬಸವರಾಜ್ ಮತ್ತಿಮೂಡ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಸಿದ್ದಣ್ಣಗೌಡ ಪಾಟೀಲ್ ಹಾಗೂ ಅನೇಕರು ಹಾಜರಿದ್ದರು.
Master in computer science application ಮಾಡ್ತಾ ಇರುವ ಒಬ್ಬ ಯುವಕಿ, ಕಾಂಗ್ರೆಸ್ I corporate ಮಗಳು, ಹುಬ್ಬಳ್ಳಿಗೆ ಪರೀಕ್ಷೆ ಹೋಗಿದಳು.